Aditya Hrudaya ಆಧ್ಯಾತ್ಮಿಕ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೆ ಸ್ವಾಗತ. ಜಗತ್ತಿನ ಅತ್ಯಂತ ದೊಡ್ಡದಾದ ಧಾರ್ಮಿಕ ಅಥವಾ ಆಧ್ಯಾತ್ಮಿಕ ಉತ್ಸವವಾದ ಒಂದು ಮೇಳ ಜನವರಿ 13ಕ್ಕೆ ಶುರುವಾಯಿತು. ಅದು ಯಾವುದೆಂದರೆ ಕುಂಭಮೇಳ. ಅದನ್ನು ಈ ವರ್ಷ ಮಹಾಕುಂಭಮೇಳ ಅಂತ ಕೂಡ ಕರೀತಾರೆ. ಜನವರಿ 13, 2025ಕ್ಕೆ ಪ್ರಾರಂಭವಾಗಿರುವಂಥ ಈ ಒಂದು ಮಹಾಕುಂಭಮೇಳ 26 ಫೆಬ್ರವರಿವರೆಗೂ ನಡೆಯುತ್ತೆ. ಅಂದರೆ ಪರಿಪೂರ್ಣವಾಗಿ 45 ದಿನಗಳ ಕಾಲ ಈ ಒಂದು ಮಹಾ ಉತ್ಸವ ನಡೆಯುತ್ತೆ. ಸುಮಾರು 40 ಕೋಟಿಗೂ ಹೆಚ್ಚು ಜನ ಭಾಗವಹಿಸುವಂತಹ ಈ ಒಂದು ಮಹಾಕುಂಭಮೇಳದಲ್ಲಿ ಏನೇನು ಮಹತ್ವವಿದೆ, ಯಾರ್ಯಾರು ಬರ್ತಾರೆ, ಏನೇನು ರೀತಿಯ ಆಚರಣೆಗಳನ್ನು ಮಾಡ್ತಾರೆ, ಇದರ ಒಂದು ಪುರಾಣ ಏನು, ಐತಿಹಾಸಿಕ ಹಿನ್ನೆಲೆ ಏನು ಹಾಗೂ ಇದರ ಆಧ್ಯಾತ್ಮಿಕ ವಿಶೇಷತೆ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಕುಂಭ ಎಂದರೆ ಸಂಸ್ಕೃತದಲ್ಲಿ ಪವಿತ್ರವಾದ ಮಡಕೆ ಎಂದರ್ಥ. ಈ ಕುಂಭಕ್ಕೂ ಈ ಉತ್ಸವಕ್ಕೂ ಏನು ಸಂಬಂಧ ಅಂತ ನೋಡೋದಾದರೆ, ಸ್ಕಂದ ಪುರಾಣದಲ್ಲಿ ಅಮೃತ ಮಂಥನದ ಒಂದು ಘಟನೆ ನಡೆಯುತ್ತೆ. ಆ ಅಮೃತ ಮಂಥನದಲ್ಲಿ ಸಾಗರದಲ್ಲಿ ಮಂಥನ ಆಗುತ್ತೆ. ಅದರಲ್ಲಿ ದೇವತೆಗಳು ಹಾಗೂ ರಾಕ್ಷಸರು ಸಮುದ್ರವನ್ನು ಮಂಥನ ಮಾಡ್ತಾರೆ. ಆಗ ಹಲವಾರು ಒಳ್ಳೆಯ ಹಾಗೂ ಕೆಟ್ಟ ವಸ್ತುಗಳು ಹೊರಬರುತ್ತೆ. ಅದಾದ ಮೇಲೆ ಅಮೃತ ಬರುತ್ತೆ, ಅಂದರೆ ಅಮೃತದ ಕುಂಭ ಆಚೆ ಬರುತ್ತೆ. ಆ ಅಮೃತದ ಕುಂಭಕ್ಕೆ ದೇವತೆಗಳು ಹಾಗೂ ರಾಕ್ಷಸರು ಜಗಳವಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದು 12 ದಿನಗಳ ಕಾಲ ನಡೆಯುತ್ತೆ. ಇದನ್ನು ನೋಡಿದ ಮಹಾವಿಷ್ಣುವು ಈ ಒಂದು ಅಮೃತ ದಾನವರಿಗೆ ಸಿಕ್ಕರೆ ದೊಡ್ಡ ತೊಂದರೆ ಆಗುತ್ತೆ ಅಂತ ಯೋಚನೆ ಮಾಡಿ ಮೋಹಿನಿಯ ರೂಪವನ್ನು ತಾಳಿ ಆ ಒಂದು ಕುಂಭವನ್ನು ರಾಕ್ಷಸರಿಂದ ಕಸಿದುಕೊಳ್ತಾರೆ. ಆ ಒಂದು ಕಸಿಯುವಿಕೆಯಲ್ಲಿ ಏನಾಗುತ್ತೆ, ಆ ಅಮೃತ ಕುಂಭದಿಂದ 4 ಹನಿಗಳು ವಿವಿಧ ಜಾಗಗಳಲ್ಲಿ ಬೀಳುತ್ತೆ. ಆ 4 ಜಾಗಗಳಲ್ಲೇ ಈ ಒಂದು ಕುಂಭಮೇಳ ಪ್ರತಿ 12 ವರ್ಷಗಳಿಗೆ ಒಮ್ಮೆ ನಡೆಯುತ್ತೆ. ಆ 4 ಪವಿತ್ರವಾದ ಜಾಗಗಳು ಯಾವುದೆಂದರೆ ಹರಿದ್ವಾರ, ಉಜ್ಜಯಿನಿ, ನಾಸಿಕ ಹಾಗೂ ಪ್ರಯಾಗರಾಜ್. ಈ ರೀತಿ ಆ ಅಮೃತವು ಬಿದ್ದ ಜಾಗಗಳಲ್ಲಿ ನದಿಗಳು ಇದ್ದಿದ್ದರಿಂದ ಆ ನದಿಗಳೆಲ್ಲ ಅಮೃತ ಬಿದ್ದಾಗಿನಿಂದ ಪವಿತ್ರವಾದವು ಅನ್ನೋ ನಂಬಿಕೆ ಇದೆ. ಹಾಗಾಗಿಯೇ ಆ ಪವಿತ್ರ ನದಿಯಲ್ಲಿ ಸ್ನಾನವನ್ನು ಮಾಡಿದರೆ ನಮ್ಮ ಪಾಪ ಕರ್ಮಗಳೆಲ್ಲವೂ ತೊಳೆಯುತ್ತೆ. ನಾವು ಕೂಡ ಅಮೃತದಷ್ಟೇ ಶುಚಿಯಾಗಿ ಪವಿತ್ರವಾಗಿ ಇರ್ತೀವಿ ಹಾಗೂ ಮೋಕ್ಷವನ್ನು ಪಡ್ಕೋಬಹುದು ಅನ್ನೋ ಒಂದು ನಂಬಿಕೆ ಇದೆ. ವಿಷ್ಣು ಆ ಕುಂಭವನ್ನು ರಾಕ್ಷಸರಿಂದ ಕಸಿದುಕೊಂಡು ಸ್ವರ್ಗಕ್ಕೆ ಹೋಗಲು 12 ದೇವತಾ ದಿನಗಳು ಬೇಕಾಯ್ತಂತೆ. ಅಂದರೆ ಅದು ಮನುಷ್ಯನ ಲೆಕ್ಕದಲ್ಲಿ, ಈ ಭೂಮಿಯ ಲೆಕ್ಕದಲ್ಲಿ 12 ವರ್ಷಗಳಾಯಿತು. ಹಾಗಾಗಿಯೇ ಈ ಪೂರ್ಣ ಕುಂಭವನ್ನು 12 ವರ್ಷಗಳಿಗೆ ಒಮ್ಮೆ ಆಚರಿಸಲಾಗುತ್ತೆ.
ಈ ಕುಂಭದ ಹಾಗೂ ಪವಿತ್ರ ಸ್ನಾನದ ಬಗ್ಗೆ ಋಗ್, ಯಜುರ್ ಹಾಗೂ ಅಥರ್ವಣ ವೇದದಲ್ಲಿ ಕೂಡ ಉಲ್ಲೇಖ ಇದೆ ಅಂತ ಹೇಳ್ತಾರೆ. ಇನ್ನು ಚರಿತ್ರೆಯಲ್ಲಿ ಈ ಕುಂಭಮೇಳದ ಬಗ್ಗೆ ಏನು ಉಲ್ಲೇಖ ಇದೆ ಅಂತ ನೋಡೋದಾದ್ರೆ, 6ನೇ ಶತಮಾನದಲ್ಲಿ ಉತ್ತರ ಭಾರತವನ್ನು ಆಳುತ್ತಿದ್ದ ಹರ್ಷವರ್ಧನನ ಆಸ್ಥಾನಕ್ಕೆ ಚೀನಿ ಪಂಡಿತನೊಬ್ಬ ಬರುತ್ತಾನೆ. ಅವನ ಹೆಸರು ಹಯಾನ್ ಸ್ಯಾಂಗ್ ಅಂತ. ಅವನು ತನ್ನ ಪುಸ್ತಕ ಸಿಯುಕಿಯಲ್ಲಿ ಈ ಕುಂಭಮೇಳದ ವೈಭೋಗದ ಬಗ್ಗೆ ಹಾಗೂ ಹರ್ಷವರ್ಧನ ತನ್ನ ಅಪಾರ ಸಂಪತ್ತನ್ನು ಈ ಕುಂಭಮೇಳದಲ್ಲಿ ಭಾಗವಹಿಸುತ್ತಿದ್ದಂತಹ ಸಾಧುಗಳಿಗೆ, ಸಂತರಿಗೆ, ಪಂಡಿತರಿಗೆ ದಾನವನ್ನು ಕೊಡುತ್ತಿದ್ದಾಗಿ ಉಲ್ಲೇಖಿಸುತ್ತಾನೆ. ಇನ್ನು 8ನೇ ಶತಮಾನದಲ್ಲಿ ಶಿವನ ಅಂಶವಾದ ಆದಿ ಶಂಕರಾಚಾರ್ಯರು ಈ ಒಂದು ಅಖಾಡಗಳನ್ನು ಹಾಗೂ ಅರ್ಧ ಹಾಗೂ ಪೂರ್ಣ ಕುಂಭಮೇಳವನ್ನು ಅನುಷ್ಠಾನಕ್ಕೆ ತಂದರು ಅಂತ ಹೇಳಲಾಗುತ್ತದೆ. ಇನ್ನು ಜ್ಯೋತಿಷ್ ಶಾಸ್ತ್ರದ ಪ್ರಕಾರ ಈ ಒಂದು ಕುಂಭಮೇಳವನ್ನು 12 ವರ್ಷಗಳಿಗೆ ಒಮ್ಮೆ ಯಾಕೆ ಆಯೋಜಿಸಲಾಗುತ್ತೆ ಅಂದರೆ, ಗುರುಗ್ರಹ ಹಾಗೂ ಸೂರ್ಯ ಒಂದು ನಿರ್ದಿಷ್ಟವಾದ ರಾಶಿಗೆ ಪ್ರವೇಶಿಸಿದಾಗ ಹಲವಾರು ಆಧ್ಯಾತ್ಮಿಕ ಶಕ್ತಿಗಳು ಬಿಡುಗಡೆಯಾಗುತ್ತವೆ ಹಾಗೂ ಆ ಕುಂಭಮೇಳಕ್ಕೆ ಬರುವಂತಹ ಸಾಧುಗಳಿಗೆ, ಸಂತರಿಗೆ, ಆಧ್ಯಾತ್ಮಿಕ ಸಾಧನೆ ಮಾಡಲು ಬರುವಂತಹ ಜನಗಳಿಗೆ ಮುಕ್ತಿಯನ್ನು ಪಡೆಯಲು, ತಮ್ಮ ಪಾಪಗಳನ್ನು ತೊಳೆಯಲು ಹಾಗೂ ಆಧ್ಯಾತ್ಮಿಕ ಸಾಧನೆ ಮಾಡಲು ಅನುಕೂಲವಾಗುತ್ತೆ. ಈ ವರ್ಷ ಸೂರ್ಯ ಹಾಗೂ ಚಂದ್ರ ಮಕರ ರಾಶಿಯಲ್ಲಿದ್ದು ಗುರುವು ವೃಷಭ ರಾಶಿಯಲ್ಲಿ ಇದ್ದುದರಿಂದ ಈ ಒಂದು ಕುಂಭಮೇಳವನ್ನು ಪ್ರಯಾಗ್ರಾಜ್ನಲ್ಲಿ ನಡೆಸಲಾಗುತ್ತಿದೆ. ಈ ವರ್ಷ ಅಂದರೆ 2025ರಲ್ಲಿ ನಡೆಯುತ್ತಿರುವ ಪೂರ್ಣ ಕುಂಭಮೇಳವನ್ನು ಮಹಾಕುಂಭಮೇಳವನ್ನಾಗಿ ಯಾಕೆ ಕರೀತಾರೆ ಅಂದರೆ, ಶನಿ, ಗುರು, ಚಂದ್ರ ಹಾಗೂ ಸೂರ್ಯರ ಒಂದು ವಿಶೇಷ ಸಂಯೋಜನೆ ಇರೋದ್ರಿಂದ ಇದನ್ನು ಮಹಾಕುಂಭಮೇಳ ಅಂತ ಕರೀತಾರೆ. ಅದಷ್ಟೇ ಅಲ್ಲದೆ 12 ವರ್ಷಗಳಿಗೆ ಒಮ್ಮೆ ನಡೆಯುವಂತಹ ಮಹಾಕುಂಭಮೇಳ 12 × 12 ಅಂದರೆ 144 ಒಂದು ವಿಶೇಷವಾದ ನಂಬರ್. ಹಾಗಾಗಿ ಈ ಒಂದು ಕುಂಭಮೇಳ ಅತ್ಯಂತ ಶಕ್ತಿಯುತವಾಗಿದೆ ಅಂತ ಹೇಳ್ಬೋದು. ಇನ್ನು ಈ ವರ್ಷದ ಮಹಾಕುಂಭಮೇಳ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವುದು ಇನ್ನೂ ಹೆಚ್ಚಿನ ಪ್ರಾಮುಖ್ಯತೆಯನ್ನು ತಂದಿದೆ. ಯಾಕೆಂದರೆ ಇಲ್ಲಿನ ಗಂಗಾ, ಯಮುನಾ ಹಾಗೂ ಸರಸ್ವತಿಯ ತ್ರಿವೇಣಿ ಸಂಗಮದಲ್ಲಿ ಇರುವಂತಹ ದಶಾಶ್ವಮೇಧ ಘಾಟ್ನಲ್ಲಿ ಪ್ರಜಾಪತಿ ಬ್ರಹ್ಮನು ಅಶ್ವಮೇಧ ಯಾಗವನ್ನು ಮಾಡಿ ವಿಶ್ವವನ್ನು ಸೃಷ್ಟಿಸಿದ ಎಂಬ ನಂಬಿಕೆ ಇದೆ. ಹಿಂದೂಗಳ ಅತ್ಯಂತ ಪವಿತ್ರವಾದಂತಹ ಈ ಒಂದು ಮಹಾಕುಂಭಮೇಳಕ್ಕೆ ಸಾಧುಗಳು, ಸಂತರು, ಸಾಧ್ವಿಗಳು, ತಪಸ್ವಿಗಳು, ಕಲ್ಪವಾಸಿಗಳು ಹಾಗೂ ಕರ್ಮವನ್ನು ತೊಳೆದುಕೊಳ್ಳಲು ಇಚ್ಛಿಸುವಂತಹ ಭಕ್ತರು ಹಾಗೂ ಆಧ್ಯಾತ್ಮಿಕ ಸಾಧಕರು ಕೂಡ ಬಂದು ಸೇರುತ್ತಾರೆ. ಹಾಗೂ ಪ್ರಯಾಗ್ರಾಜ್ನಲ್ಲಿರುವಂತಹ ಈ ಒಂದು ತ್ರಿವೇಣಿ ಸಂಗಮದ ನದಿಯಲ್ಲಿ ಶಾಹಿ ಸ್ನಾನ ಅಥವಾ ರಾಜಯೋಗದ ಸ್ನಾನವನ್ನು ಮಾಡುತ್ತಾರೆ. ಮೊದಲಿಗೆ ನಾಗಾ ಸಾಧುಗಳು ಮಾತ್ರ ಈ ಒಂದು ಪವಿತ್ರ ಸ್ನಾನವನ್ನು ಮಾಡಿ ನಂತರ ಬೇರೆ ಒಂದು ಭಕ್ತಾದಿಗಳಿಗೆ ಸ್ನಾನ ಮಾಡುವಂತಹ ಅವಕಾಶವನ್ನು ಕಲ್ಪಿಸಲಾಗುತ್ತದೆ. 45 ದಿನಗಳ ಕಾಲ ಈ ಒಂದು ಕುಂಭಮೇಳ ನಡೆದರೂ ಕೂಡ ವಿಶೇಷ ದಿನಗಳಲ್ಲಿ ಮಾತ್ರ ಸ್ನಾನವನ್ನು ಮಾಡುವ ಅವಕಾಶವನ್ನು ಕೊಡಲಾಗುತ್ತದೆ. ಯಾಕೆಂದರೆ ಆ ನಿರ್ದಿಷ್ಟ ದಿನಗಳಲ್ಲಿ ಗ್ರಹದ ಲೆಕ್ಕಾಚಾರವನ್ನು ನೋಡಿದರೆ ಆ ಒಂದು ಗ್ರಹಗತಿಗಳ ಆಧ್ಯಾತ್ಮಿಕ ಶಕ್ತಿಗಳು ಮೋಕ್ಷವನ್ನು ಪಡೆಯಲು, ಪಾಪ ಕರ್ಮಗಳನ್ನು ತೊಳೆದುಕೊಳ್ಳಲು ಸಹಾಯವಾಗುತ್ತವೆ. ಈ ಕುಂಭಮೇಳದಲ್ಲಿ ಶಾಹಿ ಸ್ನಾನ ಅಷ್ಟೇ ಅಲ್ಲದೆ ಹಲವಾರು ರೀತಿಯ ಆಧ್ಯಾತ್ಮಿಕ ಚಟುವಟಿಕೆಗಳು ಕೂಡ ನಡೆಯುತ್ತವೆ. ಮಂತ್ರಪಠಣ, ಯಜ್ಞಯಾಗಾದಿಗಳನ್ನು ಮಾಡುವುದು ಹಾಗೂ ನಾಗಾ ಸಾಧುಗಳು ಹಾಗೂ ಅಖಾಡಗಳಿಂದ ವಿವಿಧ ರೀತಿಯ ಸಾಂಸ್ಕೃತಿಕ ಮೆರವಣಿಗೆಗಳು ಕೂಡ ನಡೆಯುತ್ತವೆ. ವೀಕ್ಷಕರೇ, ಇದುವರೆಗೂ ನಾನು ಕುಂಭಮೇಳದ ಧಾರ್ಮಿಕ ಆಚರಣೆಯ ಬಗ್ಗೆ, ಧಾರ್ಮಿಕ ಮಹತ್ವದ ಬಗ್ಗೆ ತಿಳಿಸಿಕೊಟ್ಟೆ. ಯಾವುದೇ ಒಂದು ಪುರಾಣ ಇರ್ಬೋದು, ಪುಣ್ಯಕಥೆ ಇರ್ಬೋದು, ವೇದಗಳಿರ್ಬೋದು, ಉಪನಿಷತ್ಗಳಿರ್ಬೋದು, ಅದರಲ್ಲಿ ಬರುವಂತಹ ಕಥೆಗಳಿಗೆ ಒಂದು ಆಧ್ಯಾತ್ಮಿಕವಾದ ಹಿನ್ನೆಲೆ ಹಾಗೂ ಮೆಸೇಜ್ ಕೂಡ ಇದೆ. ಅದೇ ರೀತಿ ಈ ಒಂದು ಕುಂಭಮೇಳಕ್ಕೂ ಆಧ್ಯಾತ್ಮಿಕ ಅಂಶಗಳು ಅಥವಾ ಮೆಸೇಜಸ್ ಇದೆ. ಅದು ಏನು ಅನ್ನೋದನ್ನ ನಾನು ಪ್ರಾರಂಭದಲ್ಲೇ ಹೇಳಿದ ಹಾಗೆ ಅಮೃತ ಕುಂಭದ ಕಥೆಯ ಮೂಲಕ ವಿವರವಾಗಿ ಹೇಳ್ತೀನಿ. ಈ ಒಂದು ಸಾಗರದ ಮಂಥನ ಅನ್ನೋದನ್ನ ನಾವು ನಮ್ಮ ಜೀವನಕ್ಕೆ ಈಕ್ವೇಟ್ ಮಾಡ್ಕೋಬಹುದು. ಸಾಗರದ ಮಂಥನ ಅನ್ನೋದು ಜೀವನದ ಸಾಗರವನ್ನ ರೆಪ್ರೆಸೆಂಟ್ ಮಾಡುತ್ತೆ. ಈ ಸಾಗರದ ಮಂಥನದಲ್ಲಿ ಮಹಾಮೇರು ಪರ್ವತವನ್ನ ಇಟ್ಕೊಂಡು ಅದರ ಕೆಳಗಡೆ ಕೂರ್ಮಾವತಾರವನ್ನ ಬೇಸಾಗಿ ಇಟ್ಕೊಂಡು ವಾಸುಕಿಯನ್ನ ಹಗ್ಗವನ್ನಾಗಿ ಬಳಸಲಾಯಿತು. ಅಂದರೆ ಈ ಒಂದು ವಾಸುಕಿ ಅಥವಾ ಏನು ಹಗ್ಗ ಇದೆ ಅದನ್ನ ನಮ್ಮ ಕುಂಡಲಿನಿ ಶಕ್ತಿ ಅಂತ ತಿಳ್ಕೋಬಹುದು. ಅದೇ ರೀತಿ ಈ ಮಹಾಮೇರು ಪರ್ವತ ಅನ್ನೋದು ನಮ್ಮ ಸ್ಪಿರಿಚುವಲ್ ಅಥವಾ ಆಧ್ಯಾತ್ಮಿಕವಾದ ಒಂದು ಶಕ್ತಿ, ಆ ಒಂದು ಸ್ಟೆಬಿಲಿಟಿಯನ್ನ ಕೊಡುತ್ತೆ. ಅದೇ ರೀತಿ ಈ ಒಂದು ಅಮೃತ ಮಂಥನವನ್ನ ಮಾಡುವಾಗ ಒಂದು ಕಡೆ ರಾಕ್ಷಸರಿದ್ದರು, ಅದು ನಮ್ಮ ಕೆಟ್ಟ ಗುಣಗಳನ್ನ ರೆಪ್ರೆಸೆಂಟ್ ಮಾಡುತ್ತೆ. ಅದೇ ರೀತಿ ಇನ್ನೊಂದು ಕಡೆ ದೇವತೆಗಳಿದ್ರು, ಅದು ನಮ್ಮ ಒಳ್ಳೆಯ ಗುಣಗಳನ್ನ ರೆಪ್ರೆಸೆಂಟ್ ಮಾಡುತ್ತೆ. ಸೊ ನಾವು ಆಧ್ಯಾತ್ಮಿಕವಾಗಿ ಒಂದು ಸಾಧನೆಯನ್ನ ಮಾಡುವಾಗ ಕುಂಡಲಿನಿ ಶಕ್ತಿ ಜಾಗೃತವಾಗುತ್ತೆ ಹಾಗೂ ಒಳ್ಳೆಯ ಹಾಗೂ ಕೆಟ್ಟ ಗುಣಗಳು ಎರಡೂ ಕೂಡ ಆಚೆ ಬರುತ್ತೆ. ಇದೇ ರೀತಿ ಆ ಒಂದು ಅಮೃತ ಮಂಥನದಲ್ಲಿ ಪ್ರಾರಂಭದಲ್ಲಿ ಹಾಲಾಹಲ ಅಥವಾ ಕಾರ್ಕೋಟಕ ವಿಷ ಬಂತು. ಅದೇ ರೀತಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡಿನಲ್ಲಿ ಇರುವಂತಹ ಸುಷುಪ್ತವಾಗಿ ಅಡಗಿರುವಂತಹ ಕೆಟ್ಟ ಗುಣಗಳೆಲ್ಲ ಆಧ್ಯಾತ್ಮಿಕ ಸಾಧನೆ ಮಾಡುವಾಗ ಕ್ರಮೇಣವಾಗಿ ಆಚೆ ಬರುತ್ತೆ. ಅದಾದ ಮೇಲೆ ಒಳ್ಳೆಯದು ಕೂಡ ಆಚೆ ಬರುತ್ತೆ. ಅಂದರೆ ಈ ಒಂದು ಅಮೃತ ಮಂಥನದಲ್ಲಿ ಲಕ್ಷ್ಮಿ ಇರ್ಬೋದು, ಕಾಮಧೇನು ಇರ್ಬೋದು, ಹಣ ಇರ್ಬೋದು, ಇದೆಲ್ಲವೂ ಕೂಡ ಆಚೆ ಬಂತು. ಅದೇ ರೀತಿ ನಮ್ಮ ಜೀವನದಲ್ಲೂ ಕೂಡ ಆಧ್ಯಾತ್ಮಿಕ ಸಾಧನೆ ಮಾಡ್ತಾ ಮಾಡ್ತಾ ಮೆಟೀರಿಯಲಿಸ್ಟಿಕ್ ಆಸ್ಪೆಕ್ಟ್ಸ್ ಆಫ್ ಲೈಫ್, ಅಂದರೆ ವ್ಯಾವಹಾರಿಕವಾಗಿ ನಮಗೆ ಏನೆಲ್ಲ ಅಗತ್ಯತೆ ಇದೆ ಅದೆಲ್ಲವೂ ಕೂಡ ಆಚೆ ಬರುತ್ತೆ. ಆದರೆ ಇದೊಂದನ್ನೇ ಇಟ್ಕೊಂಡು ನಾವು ಆಧ್ಯಾತ್ಮಿಕ ಸಾಧನೆಯನ್ನು ಮಾಡೋದಕ್ಕೆ ಆಗಲ್ಲ. ಅದಕ್ಕೆ ಒಳಗಡೆ ಇರುವಂತಹ ಒಂದು ಶಕ್ತಿಯ ಅವಶ್ಯಕತೆ ಇದೆ. ಅದೇ ಅಮೃತ ಮಂಥನ. ಅಂದರೆ ನಮ್ಮ ಆತ್ಮನೇ ನಾವು ಸೋಲ್ ಅಂತ ಏನು ಹೇಳ್ತೀವಿ, ಅದೇ ಒಂದು ನಿಜವಾದ ಅಮೃತ. ಸೊ ಈ ಒಂದು ಸ್ಪಿರಿಚುವಲ್ ಜರ್ನಿಯಲ್ಲಿ, ಈ ಒಂದು ಆಧ್ಯಾತ್ಮಿಕ ಮಾರ್ಗದಲ್ಲಿ ನಾವು ನಡೀತಾ ಇದ್ದರೆ ನಮ್ಮ ಒಳಗಡೆ ಇರುವ ಅಮೃತವೂ ಕೂಡ ಆಚೆ ಬರುತ್ತೆ. ಇದೇ ಒಂದು ಈ ಅಮೃತ ಮಂಥನದ ಆಧ್ಯಾತ್ಮಿಕ ಮೆಸೇಜ್ ಅಥವಾ ಎಸೆನ್ಸ್ ಅಂತ ಹೇಳ್ಬೋದು.
ಅಂದರೆ ನಿಜವಾದ ಅಮೃತ ಏನೆಂದರೆ ನಮ್ಮ ಒಳಗಡೆ ಇರುವಂತಹ ಆತ್ಮಜ್ಞಾನ ಅಥವಾ ಅರಿವು, ಅದೇ ಒಂದು ಈ ಕುಂಭದ ವಿಶೇಷತೆ. ಇನ್ನು ಈ ಕುಂಭ ಮೇಳದ ಸಮಯದಲ್ಲಿ ನಡೆಯುವಂತಹ ವಿಶೇಷವಾದ ಶಾಹಿ ಸ್ನಾನದ ಒಂದು ಅರ್ಥವನ್ನು ತಿಳ್ಕೊಳ್ಬೇಕಂದ್ರೆ, ಈ ಶಾಹಿ ಸ್ನಾನವು ಒಂದು ನಿರ್ದಿಷ್ಟವಾದ ಗ್ರಹಗತಿಗಳ ಸಮಯದಲ್ಲಿ ನಡೀತವೆ. ಅಂದರೆ ಗುರು ಹಾಗೂ ಸೂರ್ಯ ಒಂದು ರಾಶಿಯಲ್ಲಿ ಬಂದಾಗ ಈ ಕುಂಭಮೇಳ ನಡೆಯುತ್ತೆ ಅಲ್ವಾ. ಇದರ ಒಂದು ಆಧ್ಯಾತ್ಮಿಕ ಮಹತ್ವ ಏನು ಅಂದರೆ, ನಾವು ಈ ಪವಿತ್ರವಾದ ನದಿಯಲ್ಲಿ ಮಿಂದಾಗ ನಮ್ಮ ಒಳಗಡೆ ಇರುವಂತಹ ಏನು ಕರ್ಮಗಳಿದೆ, ನಾವು ಪಶ್ಚಾತ್ತಾಪದಿಂದ ಕ್ಷಮಾಪಣೆಯನ್ನು ಕೇಳಿ ನಾವು ಭಕ್ತಿ ಭಾವದಿಂದ ಆ ಒಂದು ಹೈಯರ್ ಫೋರ್ಸ್ ಅಂದರೆ ಒಂದು ಶಕ್ತಿಯುತವಾದ ಒಂದು ನದಿಗೆ ನಾವು ಸರೆಂಡರ್ ಆದಾಗ ನಮ್ಮೊಳಗಡೆ ಇರುವಂತಹ ಕರ್ಮಗಳು ಅಂದರೆ ಮನೋಮಯ ಕೋಶದಲ್ಲಿ ಇರುವಂತಹ ಕಲ್ಮಶಗಳು ಆ ನದಿ ತೊಡೆದು ಹಾಕುವಂತಹ ಒಂದು ಶಕ್ತಿಯನ್ನು ಪಡೆದುಕೊಂಡಿದೆ. ಈ ಒಂದು ಸೂರ್ಯ ಹಾಗೂ ಗುರು ಅಂದರೆ ಸೂರ್ಯ ನಮ್ಮ ಒಳಗಡೆ ಇರುವ ಆತ್ಮನ ರೆಪ್ರೆಸೆಂಟ್ ಮಾಡುತ್ತೆ, ಹಾಗೂ ಗುರು ನಮಗೆ ಮಾರ್ಗದರ್ಶನ ಕೊಡುವಂತಹ ಆಧ್ಯಾತ್ಮಿಕ ಗುರುವನ್ನು ರೆಪ್ರೆಸೆಂಟ್ ಮಾಡುತ್ತೆ. ಸೊ ಇವೆರಡೂ ಒಟ್ಟಿಗೆ ಬಂದಾಗ ಈ ಶಾಹಿ ಸ್ನಾನವನ್ನು ಮಾಡುವಾಗ ನಮಗೆ ಮುಕ್ತಿ ಕೂಡ ಸಿಗ್ಬೋದು ಅಥವಾ ಆಧ್ಯಾತ್ಮಿಕ ಪ್ರಗತಿಯನ್ನು ಕೂಡ ಸಾಧಿಸಬಹುದು. ಇದೇ ಒಂದು ಶಾಹಿ ಸ್ನಾನದ ಒಂದು ಆಧ್ಯಾತ್ಮಿಕ ಮಹತ್ವ. ಇದಷ್ಟೇ ಅಲ್ಲದೆ ಈ ಒಂದು ಕುಂಭಮೇಳದಲ್ಲಿ ಸೇರುವಂತಹ ಕೋಟ್ಯಾಂತರ ಜನರು, ಅದು ಸಾಮಾನ್ಯ ಜನರಿರ್ಬೋದು, ಸಾಧುಗಳಿರ್ಬೋದು, ಋಷಿಗಳಿರ್ಬೋದು ಹಾಗೂ ಆಧ್ಯಾತ್ಮಿಕ ಸಾಧನೆ ಮಾಡಬೇಕಂತ ಇಚ್ಛೆ ಉಳ್ಳವರು, ಇಷ್ಟು ಜನ ಒಟ್ಟಿಗೆ ಸೇರಿದಾಗ ಏನಾಗುತ್ತೆ ಅಂದರೆ ನಮ್ಮ ಒಳಗಡೆ ಒಂದು ಆಧ್ಯಾತ್ಮಿಕ ಜಾಗೃತಿ ಮೂಡುತ್ತೆ. ಹಾಗೂ ಅಷ್ಟೊಂದು ಒಳ್ಳೆಯ ಸೋಲ್ಸ್ ಅಥವಾ ಅಷ್ಟೊಂದು ಒಳ್ಳೆಯ ಜನ ಸೇರ್ಕೊಂಡಿರೋದ್ರಿಂದ ಆಧ್ಯಾತ್ಮಿಕ ಸಾಧನೆ ಮಾಡೋದಕ್ಕೆ ಕೂಡ ಸುಲಭವಾಗುತ್ತೆ. ಈ ಕುಂಭಮೇಳದ ಮತ್ತೊಂದು ವಿಶೇಷತೆ ಏನೆಂದರೆ ಶಿವನ ಅಂಶವಾದ ಮಹಾವತಾರ ಬಾಬಾಜಿಯವರು ದರ್ಶನ ಕೊಡ್ತಾರೆ ಅಂತ. ಯಾರ್ಯಾರು ಆಧ್ಯಾತ್ಮಿಕವಾಗಿ ಪ್ರಗತಿಯನ್ನು ಸಾಧಿಸಬೇಕು, ಅವ್ರಿಗೆ ಒಂದು ಗುರು ಬೇಕು ಅಂತ ಅಂದ್ಕೊಂಡಿರ್ತಾರೆ, ಅವರು ಈ ಕುಂಭಮೇಳದಲ್ಲಿ ಹೋದಾಗ ಅವರಿಗೆ ಮಹಾವತಾರ ಬಾಬಾಜಿಯವರು ಕೆಲವರಿಗೆ ದರ್ಶನ ಕೊಡ್ತಾರೆ, ಕೆಲವರಿಗೆ ಮಾರ್ಗದರ್ಶನವನ್ನು ಕೂಡ ಕೊಡ್ತಾರೆ. ಕೋಟ್ಯಾಂತರ ಜನ ಸೇರಲಿರುವಂಥ ಈ ಕುಂಭಮೇಳದಲ್ಲಿ ಸಾವಿರಾರು ಮಕ್ಕಳು ಕಾಣೆಯಾಗ್ತಾರೆ ಕೂಡ. ಇದರಲ್ಲಿ ಒಂದು ರಹಸ್ಯ ಕೂಡ ಇದೆ. ಅದೇನೆಂದರೆ ನಿರ್ದಿಷ್ಟವಾದ ಕೆಲವು ಮಕ್ಕಳನ್ನು ಕೃಪಾಚಾರ್ಯರು ತಮ್ಮ ಆಶ್ರಮಕ್ಕೆ ಈ ಒಂದು ಕುಂಭಮೇಳದಿಂದ ಕರೆದುಕೊಂಡು ಹೋಗಿ ಅವರಿಗೆ ಎಲ್ಲ ರೀತಿಯ ಒಂದು ಶಸ್ತ್ರವಿದ್ಯೆಗಳಲ್ಲಿ ತರಬೇತಿಯನ್ನು ಕೊಟ್ಟು ಅವರನ್ನು ನಂತರ ಶಂಬಲದಲ್ಲಿ ಇರುವಂತಹ ದ್ವಾರಗಳಿಗೆ ಅವರನ್ನು ದ್ವಾರಪಾಲಕರಾಗಿ ನೇಮಿಸ್ತಾರೆ. ಸೊ ವೀಕ್ಷಕರೇ, ಇದುವರೆಗೂ ನೀವು ಕುಂಭಮೇಳದ ಎಲ್ಲ ಒಂದು ಆಸ್ಪೆಕ್ಟ್ಗಳ ಬಗ್ಗೆ ತಿಳಿದುಕೊಂಡ್ರಿ. ನಿಮಗೂ ಕೂಡ ಕುಂಭಮೇಳಕ್ಕೆ ಹೋಗಬೇಕು ಅನ್ನುವಂಥ ಒಂದು ಆಸಕ್ತಿ ಬರ್ಬೋದು. ಹಾಗಾಗಿ ಉತ್ತರ ಪ್ರದೇಶ ಹಾಗೂ ಭಾರತ ಸರ್ಕಾರವು ಒಂದು ಆ್ಯಪ್ನ ಕೂಡ ಮಾಡಿದೆ ಹಾಗೂ ವೆಬ್ಸೈಟನ್ನು ಕೂಡ ಕೊಟ್ಟಿದೆ. ಅದರಲ್ಲಿ ಸಮಗ್ರವಾದಂಥ ಮಾಹಿತಿ ಕೂಡ ಇದೆ. ನೀವು ಅಲ್ಲಿ ಹೋಗಿ ಈ ಒಂದು ಕುಂಭಮೇಳದ ಎಕ್ಸ್ಪೀರಿಯನ್ಸ್ನ ಅನುಭವವನ್ನು ಪಡ್ಕೋಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಈ ಒಂದು ಆ್ಯಪ್ ಹಾಗೂ ಇದರ ವೆಬ್ಸೈಟ್ನ ಲಿಂಕ್ನ ಕೊಟ್ಟಿದ್ದೇನೆ, ನೀವು ಅದನ್ನು ಉಪಯೋಗಿಸ್ಕೋಬಹುದು ಅಂತ ಹೇಳ್ತಾ ನಿಮ್ಮ ಎಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.